ಅವಿನಾಶ, ಇದೇಕಪ್ಪ ಹಿಂಗೆ ಕೂತಿದಿ? ಏ, ನನ್ನ ಮನೆಯೆಲ್ಲ ಹುಡ್ಕಿದ್ದೀನಿ. ಬಾ, ಎಷ್ಟೊತ್ತಾಯ್ತು? ಅಲ್ಲಿ 11-12 ಗಂಟೆ ಆಯ್ತಪ್ಪ. ತಿಂಡಿ ತಿನ್ನೋದಿಲ್ವಾ?
ಅವ್ವ, ಬೇಡ ನನಗೆ, ನಾನು ಮಾಡ್ತೀನಿ ಬಿಡು ಆಮೇಲೆ. ನೀವು ಮಾಡೋಗಿ ನೀವು, ನನ್ನ ಯಾಕೆ ಹಿಂಸೆ ಮಾಡಿರಿ?
ಅಲ್ಲ ಕಣ ಅವಿನಾಶ, ಹಂಗಂದ್ರೆ ಸರಿಯಾ? ಹಾಂ, ನೀನು ತಿಂದನೆ ನಾವು ಹೆಂಗಪ್ಪ ತಿನ್ನೋದು? ನಮ್ಗೆ ಸಮಾಧಾನ ಅದದ ಹೇಳು? ನೀನು ಹಾಸ್ಕೊಂಡಿದ್ಯಲ್ಲ, ಯಾಲೆ 3 ದಿನ ಆಯಿತು. ಹಾಂ, ಹೊಟ್ಟೆ ತುಂಬ ಊಟ ಮಾಡಿ. ಹಾಂ, ಹಿಂಗಿದ್ರೆ ನೀನು ನಾವು ಹೆಂಗಪ್ಪ ಊಟ ಮಾಡೋದು? ನಾವು ಹೆಂಗೆ ಊಟ ಮಾಡೋದು? ನೆಮ್ಮದಿಯಾಗಿರೋದು ಮನೇಲಿ? ಹಾಂ, ಇರೋನೊಬ್ಬ ಮಗ ನೀನು. ಹಾಂ, ನೀನು ಹಿಂಗಿದ್ರೆ ನಾವೆಲ್ಲಪ್ಪ ನೆಮ್ಮದಿಯಾಗಿರೋದು? ಹಾಂ, ಬಾರೋ ಬಾರೋ, ತಿನ್ಬಾರೋ ಒಂಚೂರು. ಇಲ್ಲಿಗೆ ಯಾಕೆ ಬರೋಣ?
ಅವ್ವ, ಇದು ಯಾಕೆ ಹಿಂಗೆ ಹಿಂಸೆ ಮಾಡಿ? ಹೋಗವ್ವ, ನಾನು ತಿಂತೀನಿ ಆಮೇಲೆ.
ಏನು ಎಸೋದ? ಏನು ಏನಂತ ಇವನಿಗೆ? ನೋಡಿ ಅತ್ತೆ, ತಿಂಡಿ ತಿನ್ ಬಂದರೆ ಗೊತ್ತಿಲ್ಲ, ಯಾಲೇ 11-12 ಗಂಟೆ ಆಗದೆ. ಹಾಂ, ನಾವು ನಿನ್ನೆ ರಾತ್ರಿ ಮೊನ್ನೆ ರಾತ್ರಿಯಿಂದನೂ ಸರಿಯಾಗಿ ತಿಂತಿಲ್ಲ ಕಾಣತ್ತೆ. ಹೊಟ್ಟೆ ತುಂಬ ಇನ್ನು ಊಟ ಮಾಡಿ ಎಷ್ಟೋ ದಿನ ಆಗದೆ. ಹಿಂಗೆ ಮಾಡ್ತಾನಲ್ಲ ಸರಿಯತ್ತೆ? ಹಾಂ, ನಾವಾರೇ ನೆಮ್ಮದಿಯಾಗಿರೋಕ್ಕಾಗದ ಇವನಿಂದ? ಹಾಂ, ಯಾಕೆ ಹಿಂಗಾಡ ನೀನು? ಅಯ್ಯೋ ದೇವರೇ, ನಮ್ಗೆ ಆಗೋದಿಲ್ಲ ಕಣತ್ತೆ, ಇವನಿಂದ ಆಗೋದಿಲ್ಲ ನಮಗೆ. ಯಾಕಪ್ಪ ವಿನಾಸ, ಯಾಕೆ? ಹೊಟ್ಟೆ ತುಂಬ ಹಿಟ್ಟುಣ್ಣಕ್ಕೆ ಏನಿಲ್ಲ ನಿನಗೆ? ಹಾಂ, ಮೊದಲೇ ಹಿಂಗಿದೆ ಇಷ್ಟಪ್ಪವ. ಹೊಟ್ಟೆ ತುಂಬ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದ ಮಾಡೋದ ಅನ್ನೋದ್ಬಿಟ್ಟು ಇರೋನೊಬ್ಬ ಮಗ. ಇದೇನಪ್ಪ ವಿನಾಸ ನಿಂದು? ಇದೇನು ಬುದ್ಧಿ ನೀನು ಕಲ್ತಿರೋದು? ಇದೇ ಸರಿಯಾ ನೀನು? ಸರಿಲ್ಲ? ಹಾಂ, ಅಯ್ಯೋ, ನಾನು ನಿಮ್ಮ ತಾತ, ನಿಮ್ಮವ್ವ, ನಿಮ್ಮ ಅಪ್ಪ ಎಲ್ಲವ ನಿನಗೋಸ್ಕರ ಜೀವ ಮಾಡಿಕೊಂಡಿವಿ ಕಣಪ್ಪ, ನಿನಗೋಸ್ಕರ ಜೀವ ಮಾಡಿಕೊಂಡಿವಿ. ಏನಾರು ಹೆಚ್ಚು ಕಮ್ಮಿ ಆದರೆ ನಾವು ಹೆಂಗಪ್ಪ ಬದುಕೋದು? ನಾವು ಹೆಂಗೆ ಬದುಕೋದು? ನಮ್ಮ ಬಗ್ಗೆ ಏನಾರು ಯೋಚನೆ ಮಾಡಬೇಡವಾ ನೀನು? ಹಾಂ.
ಅಜ್ಜಿ, ನಂಗೆ ಬೇಜಾರು ಕಣಜ್ಜಿ, ನನಗೂ ಮನ್ಸಿಗೆ ನೆಮ್ಮದಿ ಇಲ್ಲ. ತಿನ್ನು ತಿನ್ನು ಅಂದರೆ ಹೆಂಗೆ ತಿನ್ ಸೇರತ್ತದ ಅಜ್ಜಿ ಮನ್ಸಿಗೆ ಹೇಳು? ಮನ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ಹೊಟ್ಟೆಗೆ ತಿನ್ನೋಕ್ಕಾಗದ ಅಜ್ಜಿ ಹೇಳು? ನನಗೂ ಬೇಜಾರು ಕಣಜ್ಜಿ, ನನಗೂ ನೆಮ್ಮದಿ ಇಲ್ಲ, ಏನು ಮಾಡೋಣ?
ಯಾಕೆ? ಯಾಕಪ್ಪ ಯಾಕೆ ಹೇಳು? ಅಂಥದ್ದು ಏನಾಗಿರೋದು ಈಗ? ಅಂಥದ್ದು ಏನಿಲ್ಲ ಆಗಿರೋದು?
ಯಾಕಜ್ಜಿ, ನಿಂಗೆ ಗೊತ್ತಿಲ್ವಾ? ನಿಂಗೆ ಗೊತ್ತಿಲ್ವಾ ಅಜ್ಜಿ? ನಿಮಗೆಲ್ಲ ಗೊತ್ತಿದ್ದು ಗೊತ್ತಿದ್ದು ಸುಮ್ಮನೆ ನನಗೆ ಬೇಜಾರು ಮಾಡ್ತೀರಿ ಕಣಜ್ಜಿ. ಏಯ್ ಅಲ್ಲ ಕಣಜ್ಜಿ, ನವ್ಯ ನನಗೆ ಇಷ್ಟ ಇಲ್ಲ, ನೀನು ಚೆನ್ನಾಗಿಲ್ಲ, ಹಂಗೆ ಹಿಂಗೆ, ನೀನು ಓದಿಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ಲು ಕಣಜ್ಜಿ. ಆದರೂ ಅವಳಿಗೋಸ್ಕರ ವಿಷ ಕುಡ್ದೆ ನಾನು. ಹಾಂ, ಬದುಕು ಬಂದೆ ನಾನು. ನಾನು ಹೇಳ್ದೆ, ನಾನು ಯಾರೂ ಮದುವೆ ಆಗೋದಿಲ್ಲ, ನಾನು ಹಿಂಗೆ ಇರ್ತೀನಿ ಅಂತ. ನೀನು ತಾತನ ಕೇಳಿದ್ರಾ? ಕೇಳಿದ್ರ ಅಜ್ಜಿ? ನನ್ನ ಕಡೆಯವರು, ನನಗೆ ಗೊತ್ತಿರೋ ಹುಡುಗಿ, ಹಂಗೆ ಹಿಂಗೆ ಅಂತ ಹೇಳಿ ಹಿಂಸೆ ಮಾಡಿ ನನಗೆ ಭೂಮಿನ ಮದುವೆ ಮಾಡಿದ್ರಿ. ಹಾಂ, ಅವಳು ನನ್ನ ಮದುವೆಗೆ ಮುಂಚೆನೇ ಕೇಳ್ದೆ ಅಲ್ಲ ಅಜ್ಜಿ, ನನಗೆ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡು ಭೂಮಿ, ಆಮೇಲೆ ಆಗ ಹಂಗೆ ಹಿಂಗೆ ಅನ್ಬೇಡ ಅಂತ. ಏನಿಲ್ಲ, ನೀವು ಒಳ್ಳೆ ಮನಸ್ಸೈತೆ ನಿಮಗೆ, ಅದೇ ಸಾಕು ನನಗೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು ಮದುವೆ ಆದ್ಲಲ್ಲ ಅಜ್ಜಿ. ಈಗ ಹೆಂಗೆಲ್ಲ ಮಾತಾಡಿದ್ಲಜ್ಜಿ ಅವತ್ತು, ಮೊನ್ನೆ ಎಷ್ಟು ಮಾತಾಡಿದ್ಲು ಗೊತ್ತಾ ನನಗೆ? ಹಾಂ, ನಿಮಗೆಲ್ಲ ಗೊತ್ತಾಗೋದಿಲ್ಲ ಕಣಜ್ಜಿ, ಅನುಭವಿಸೋನ್ಗೆ ಗೊತ್ತಾಯ್ತದೆ. ನಾನು ಹಿಂಗಿರೋದು ನನ್ನ ತಪ್ಪಜ್ಜಿ, ನನ್ನ ತಪ್ಪ. ನಾನು ಏನು ಪಾಪ ಮಾಡಿದ್ದೀನಿ ಅಂತ ನನಗೆ ದೇವ್ರು ಹಿಂಗೆ ಹುಟ್ಟಿಸ್ತಾನನ್ನ.
ನೋಡಪ್ಪ, ನೋಡು ಅವಿನಾಶ, ಸುಮ್ಮನಿರು, ಹಂಗೆಲ್ಲ ಮಾತಾಡಬಾರ್ದು, ಸುಮ್ಮನಿರಪ್ಪ. ನೀನೇನಾಗಿದ್ದಿಲ್ಲ, ನೀನೇನಾಗಿದೆ? ಅವಳು ಯಾವಳು ಏನೋ ಅಂದ್ಲು ಅಂತ ನೀನು ಹಿಂಗೆ ಹತ್ಕೊಂಡು ಊಟ ತಿಂಡಿ ಬಿಟ್ಕೊಂಡು ಕೂತ್ಕೊಂಡ್ರೆ ಆತದಪ್ಪ? ಆತದ?
ನೋಡು ಮೊಮ್ಮಗನೇ, ನೀನು ನಮಗೆಲ್ಲ ಚೆನ್ನಾಗಿದ್ದಿ, ಚೆನ್ನಾಗಿದ್ದಿ ಕಣಪ್ಪ. ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ. ಬತ್ತಾಳೆ ಸುಮ್ಮನಿರು, ಎಲ್ಲೋದಳು ಏನೋ ಬೇಜಾರು ಮಾಡ್ಕೊಂಡು ಹೋಗವಳೆ, ಬತ್ತಾಳೆ ಸುಮ್ಮನಿರು.
ಯಾವಾಗ ಅಜ್ಜಿ, ಯಾವಾಗ ಬರ್ತಾಳೆ? ನನಗೆ ಒಂದು ಫೋನು ಮಾಡಿಲ್ಲ ಕಣಜ್ಜಿ. ನಾನೇ ಫೋನ್ ಮಾಡಿದೆ, ಹಂಗೂ ರಿಸೀವ್ ಮಾಡಲಿಲ್ಲ ಅವಳು. ಅವಳು ನನ್ನ ಬೇಡ ಅಂತಲೇ ಬಿಟ್ಬಿಟ್ಟು ಹೋಗಿರೋದು ಕಣಜ್ಜಿ, ಬೇಡ ಅಂತ ಬಿಟ್ಬಿಟ್ಟು ಹೋಗಿರೋದು. ನನ್ನ ಜೊತೇಲಿ ಹೋದರೆ ವಾಪಸ್ ಬರ್ಬೇಕಾಯ್ತದೆ, ನಾನು ಒಬ್ಳೆ ಹೋದರೆ ಬರ್ದೇ ಇರಂಗಾಯ್ತದೆ ಅಂದ್ಬಿಟ್ಟು ಅವಳು ನಾನು ಬಿಟ್ಬಿಟ್ಟು ಅವಳು ಒಬ್ಳೆ ಹೋಗಿರೋದು ಕಣಜ್ಜಿ. ನಿಂಗೇನು ಗೊತ್ತು, ಅವಳಿಗೆ ನಾನಂದ್ರೆ ಒಂಚೂರು ಇಷ್ಟ ಇಲ್ಲ ಕಣಜ್ಜಿ. ನನ್ನ ಜೊತೆ ಭಾಳಕ್ಕೂ ಇಷ್ಟ ಇಲ್ಲ ಅವಳಿಗೆ. ನಂದೇ ತಪ್ಪು ಕಣಜ್ಜಿ, ಅಷ್ಟು ಚೆನ್ನಾಗಿರೋ ಹುಡುಗಿನ ನಾನೇ ಮದುವೆ ಆಗಬಾರ್ದಾಗಿತ್ತು.
ನೀನು ಹಿಂಗೆ ಮಾತಾಡಿದ್ರೆ ಅವಿನಾಶ, ನಾವು ಏನಾರೇ ಮಾಡ್ಕೊಬಿಡ್ತೀವಿ ಕಣಪ್ಪ, ಏನಾರೇ ಮಾಡ್ಕೊಬಿಡ್ತೀಕಲ್ಲ. ಸುಮ್ಮನಿರ್ಲಾ, ಬತ್ತಳ್ಕ ಸುಮ್ಮನಿರು, ಬರ್ದಾನೆ ಎಲ್ಲೋದಳು? ಹಾಂ, ಚೆನ್ನಾಗಿರೋ ಹುಡ್ಕಿನ ಮಾಡ್ಕೊಂಬರ್ದಿತ್ತು ಅಂದರೆ ಏನೋ ಏನಿಲ್ಲ ನೀನು ಮಾತನಾಡ್ತಾ. ಹಾಂ, ಅವಳೆ ಅಲ್ವಾ ಆಗಿದ್ದು ಒಪ್ಕೊಂಡು, ನಾವೇನೋ ಅವಳು ಹಿಂಸೆ ಮಾಡಿ ಮದುವೆ ಮಾಡ್ಕೊಂಡ್ವಾ? ಹಾಂ, ಇಲ್ಲ ಹೋಗಿ ಎತ್ತಾಕ ಬಂದ್ವಾ ಹೋಗಿ ಏನು ಮಾಡೋದಿಲ್ಲ ಅವಳನ್ನ? ಹಾಂ, ಅವಳೆ ತಾನೇ ಒಪ್ಕೊಂಡು ಮದುವೆ ಆಗಿತ್ತು. ಒಪ್ಕೊಂಡು ಮದುವೆ ಆಗ್ಬಿಟ್ಟು ಇವಾಗ ನನ್ನ ಮೊಮ್ಮಗನ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರೆ ಸುಮ್ಮನಾಗ್ಬಿಡ್ತೀನಿ ನಾನು ಅನ್ಕೊಂಡಿದ್ದಾಳ ಅವಳು. ಸುಮ್ಮನಾಗ್ಬಿಡ್ತೀವಿ ಅನ್ಕೊಂಡಿದ್ದಳ. ಓ, ಊರು ಕೇರಿ ಎಲ್ಲ ಒಂದು ಮಾಡಿ ನ್ಯಾಯ ಕೂರಿಸ್ತೀನಿ ನಾನು, ನ್ಯಾಯ ಕೂರಿಸ್ತೀನಿ ಕಣಪ್ಪ. ಓ, ಹಂಗೆ ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ದೆ ಅವ್ರನ್ನ. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ.
ಬೇಡ ಕಣಜ್ಜಿ, ಬೇಡ, ನೀನು ಇದೆಲ್ಲ ಮಾಡಬೇಡ. ನೀನು ಮಾಡಿರೋದೇ ಸಾಕು ಈಗ. ನೀನು ಮಾಡಿರೋ ಉಪಕಾರನೇ ಸಾಕು ನನಗೆ. ನೀನು ಇನ್ನೇನು ಮಾಡಬೇಡ ದಯವಿಟ್ಟು. ಅವಳ ಪಾಡ್ಗಳು ಬಿಟ್ಬಿಡು. ಅವಳು ಯಾರ ಜೊತೆ ಚೆನ್ನಾಗಿರ್ಬೇಕು ಅಂತ ಆಸೆ ಪಟ್ಟವಳು ಅಂಥವ್ರನ್ನ ಮದುವೆ ಆಗಿ ಚೆನ್ನಾಗಿರಲಿ. ಬೇಡ, ಅವಳಿಗೆ ಮತ್ತೆ ಹಿಂಸೆ ಮಾಡಿ ಹಿಂಸೆ ಮಾಡಿ ಕರ್ಕೊಬರ್ಬೇಡ ಕಣಜ್ಜಿ, ಬೇಡ. ಅವಳು ಮಾಡೋ ಮಾತುಗಳನ್ನ ನನ್ನ ಕೈಲಂತೂ ಕೇಳೋಕ್ಕಾಗೋದಿಲ್ಲ, ನನ್ನ ಕೈಲಿ ಕೇಳೋಕ್ಕಾಗೋದಿಲ್ಲ ಕಣಜ್ಜಿ. ಅವಳು ಬಲವಂತವಾಗಿ ಇಲ್ಲಿ ಬರೋದೇ ಬೇಡ, ಬರೋದೇ ಬೇಡ. ಅವಳು ಅಲ್ಲಿ ಅಲ್ಲೇ ಇರಲಿ. ಅವಳು ಅವ್ಳಿಗೆ ಯಾರು ಇಷ್ಟನೋ ಅವ್ರನ್ನೇ ಮದುವೆಗೆ ಚೆನ್ನಾಗಿರಲಿ. ನಾನೇನು ಅವಳು ತೊಂದರೆ ಕೊಡೋದಿಲ್ಲ. ನೀನು ಅಷ್ಟೇ, ನೀನು ಅವಳು ಮಾತಾಡ್ಸಬೇಡಿ, ಯಾರು ಹೋಗ್ಬೇಡಿ ಅವಳನ್ನ ಕರೀಕೆ. ಅವಳು ಬರೋದು ಬೇಡ ಕಣಜ್ಜಿ.
ಇಲ್ಲ, ನಿಂಗೆ ತಲೆಗೆಲ್ಲ ಕೆಟ್ಟಿದ್ದಲ್ಲ? ಹಾಂ, ಕರೆಯಕ್ಕೆ ಹೋಗ್ಬಿಡಿ, ಬರೋದು ಬೇಡ ಅವಳು ಅಂದರೆ. ಹಾಂ, ನೀನು ಮದುವೆ ಆಗ್ಬಿಟ್ಟು ಅವಳು ಇನ್ನೊಬ್ಬನ ಯಾವನ್ನ ಮದುವೆ ಆಗ್ಬಿಟ್ಟು ಚೆನ್ನಾಗಿರ್ಲಿ ಅಂತ ನಾವು ಬಿಡ್ಕೊಂಡು ಕುತ್ಕೊಳಕತ್ತದ? ಬಿಡ್ಕೊಂಡು ಕುತ್ಕೊಳ್ಳೋದಿಲ್ಲ. ಹಾಂ, ಮದುವೆ ಆಗೋವಳು ನಿನ್ನ ಮರ್ಯಾದೆ ಬರಬೇಕು, ಬಂದಿಲ್ಲ ಸಂಸಾರ ಮಾಡ್ಬೇಕು ನಿನ್ನ ಜೊತೆ. ಓ, ಏನು ತಮಾಷೆ ಮಾಡ್ತಾ ಇದ್ದಾಳ ಅವಳು? ಹಾಂ, ಮನೆಯವ್ರಿಗೆ ಫೋನ್ ಮಾಡಿ ಕ್ಯಾಕರ್ಸ್ ಮಕ್ಕೋಗಿದ್ದೀನಿ ನೀರು ಏನು ಏನು ಅನ್ಕೊಂಡ್ಬಿಟ್ಟು ಬೆಳೆಸಿದಾರ ಅವಳನ್ನ. ಓ ಸರಿ ಬಿಡು. ಅಲ್ಲ ಕನ್ಲ, ಅವಳೇ ಇಷ್ಟ ನನಗೆ ಒಪ್ಪಿಗೆ ಇದೆ ಅಂತ ಮದುವೆ ಮಾಡ್ಕೊಬಿಟ್ಟು ಇವತ್ತು ಇಷ್ಟ ಇಲ್ಲ ಅಂತ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರೆ ಹೋಗ್ಬಿಟ್ರೆ ಬಿಟ್ಬಿಟ್ಟವನ ಅವಳನ್ನ? ಬಿಟ್ಬಿಟ್ಟವಲ್ಲ, ಅದು ಹೆಂಗೆ ಬೇರೆ ಮದುವೆ ಚೆನ್ನಾಗಿದ್ದಾಳೆ ನಾನು ನೋಡ್ತೀನಿ. ಓ ಸರಿ ಬಿಡು, ನೀನು ಹೇಳೋದುವೆ. ಬರಬೇಕು ಅವಳು ಇಲ್ಲಿ, ನೋಡ್ತೀನಿ ಇವತ್ತೊಂದಿನ ಬಂದಳ ಬರಕಿಲ್ವ ಅಂತ. ನಾಳೆಗೆ ಹೋಗಿ ತಲೆ ಮುಂದೆ ಇಟ್ಕೊಂಡು ಎಳ್ಕೊಬತ್ತೀನಿ ಅವಳನ್ನ. ಏನು ಅನ್ಕೊಬಿಟ್ಟಿದ್ದಾಳು, ಏನು ಅನ್ಕೊಬಿಟ್ಟಿದ್ದಾಳು?
ಓ, ಅಜ್ಜಿಗೆ ಬೇರೆ ನಿಂಗೆ ಬೇರೆ ಹೇಳ್ಬೇಕವ? ಏ ಬೇಡ ಕಣವ, ಯಾಕೆ ತಲೆ ಮುಂದೆ ಇಟ್ಕೊಂಡು ಎಳ್ಕೊಬಂದೆ ಅವಳನ್ನ? ಅವಳು ಬರೋಕೆ ಇಷ್ಟ ಇಲ್ಲ ಅಂತ ಬೇಡ ಕಣವ ಅವಳು. ಅವ್ವ, ಅವಳು ಇಷ್ಟಪಟ್ಟು ಬರ್ಬೇಕು ಕಣವ. ನನ್ನ ಜೊತೆ ಅವಳು ಖುಷಿ ಖುಷಿಯಾಗಿ ಬಾಳ್ತೀನಿ ಅಂತ ಬರಬೇಕು, ಆವಾಗ ನಾನು ಒಪ್ಕೋತೀನಿ. ಅವಳನ್ನ ಹಿಂಗೆ ಹಿಂಸೆ ಮಾಡಿ ಎಲ್ಲ ಕಣವ, ಇಷ್ಟಪಟ್ಟೆ ಮದುವೆ ಆಗಿದ್ದೀನಿ ಅಂತ ಮದುವೆ ಆದವಳು ಇವತ್ತು ನೀನು ಇಷ್ಟ ಇಲ್ಲ ಅಂತ ನೀನು ಹಿಂಗಿದಿ ಹಂಗಿದಿ ಅಂತ ಬೈದ್ಬಿಟ್ಟು ಹೋದ್ಲು. ನೀನು ಇಷ್ಟ ಇಲ್ದಾನೆ ಬಂದು ನನ್ನ ಜೊತೆ ಇರ್ತಾಳವ ಅವಳು? ಹೇಳು, ನೀನು ಯಾಕೆ ಬಂದ್ಬಿಟ್ರೆ ಬಂದಿದ್ಬಿಡ್ತಾಳ ನನ್ನ ಜೊತೆ? ಹಾಂ, ಆಮೇಲೆ ಅವಳು ಆಡೋ ಮಾತುಗಳನ್ನ ಕೇಳ್ಕಾಯ್ತದವ, ಸತ್ತೋಗ್ಬಿಡ್ತೀನಿ ನಾನು ಅವಳ ಮಾತು ಕೇಳ್ಕೊಂಡ್ರೆ. ಸುಮ್ಮನೆ ನನಗೆ ಹಿಂಸೆ ಕೊಡಬೇಡಿ. ಅವಳಿಗೆ ಯಾವುದೇ ಕಾರಣಕ್ಕೂ ಫೋನ್ ಮಾಡಬೇಡಿ, ಅವ್ರ ಮನೆಯವ್ರಿಗೂ ಮಾಡಬೇಡಿ. ಅವಳು ಖುಷಿ ಖುಷಿಯಾಗಿ ಬಂದರೆ ಬರಲಿ, ಇಲ್ಲ ಅಂದರೆ ಅವಳಿಗೆ ಯಾರು ಇಷ್ಟನೋ ಅವ್ರನ್ನ ಮದುವೆಯಾಗಿ ಅವಳು ಸುಖವಾಗಿರಲಿ. ಅವಳಿಗೆ ನಾನು ತೊಂದರೆ ಕೊಡೋದಿಲ್ಲ, ನೀವು ಯಾರು ತೊಂದರೆ ಕೊಡಬಾರ್ದು.
ಅಯ್ಯೋ, ಏನಂತೆ ಮಾಡೋದು ಹಿಂಗಾದ್ರೆ? ನಾನು ಏನು ಮಾಡ್ಸ ಏನಂತೆ, ನಾನು ಏನು ಮಾಡ್ಸ ಏನ, ಇವ್ನು ಹಿಂಗೆ ಮಾತಾಡ್ತಾನಲ್ಲ.
ಸರಿ ಕಣೆ ಸೋದಾ, ಅವ್ನು ಆಡ್ತಾನೆ ಅಂತ ಅವ್ನ ಮಾತು ಕೇಳ್ಕೊಂಡು ನೀನು ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ಅದದ? ಬಾ, ಫೋನ್ ಮಾಡೋದ ನಡಿ, ಫೋನ್ ಮಾಡೋಳ್ಗೆ. ಎಲ್ಲಿದ್ಯವ, ಯಾವಾಗ ಬಂದು ಏನು ಅಂತ ಕೇಳು. ಅಯ್ಯ, ಅವ್ನ ಮಾತು ಕಟ್ಕೊಂಡು ಕೂತ್ಕೊಂಡು ನೀನು ಮಾಡು ಮಾಡು, ಫೋನ್ ಮಾಡು. ಅವ್ನು ಬೇಡ ಅಂದನತೆ, ಏನಂತ ಮಾಡೋನೆ? ನೀನು ಮಾಡ್ತಾ ಇಲ್ಲಿ ನಾನು ಮಾತಾಡ್ತೀನಿ. ಹೇ ಹಲೋ ಹಲೋ, ಯಾರವ ಮಾತಾಡ್ತಾ ಇರೋರು? ನಾನು ಭೂಮಿ ಮಾತಾಡ್ತಾ ಇರೋದು, ನೀವ್ಯಾರು? ಅಯ್ಯೋ, ನಾನು ಕಣ ಅವಿನಾಶ್ ಅವ್ರ ಅಜ್ಜಿ ಮಾತಾಡ್ತಾ ಇರೋದು. ಇದ್ಯಾಕವ ಭೂಮಿ? ಏ, ನಿಮ್ಮ ಅತ್ತೆ ನಂಬರ್ನೇ ಮಡಿಕೊಂಡಿಲ್ವಾ ನೀನು? ಓ ಅಜ್ಜಿ ಹೇಳಿ, ಗೊತ್ತಾಗ್ಲಿಲ್ಲ. ಇದೇನವ ಇದು? ಹೋಗಿ 3-4 ದಿನ ಆಯಿತು, ಒಂದು ಫೋನ್ ಇಲ್ಲ ಏನಿಲ್ಲ. ಯಾವಾಗ ಬಂದಿ, ಯಾವಾಗ ಬಂದಿಯವ? ಗಂಡ ಒಂದು ಕಡೆ ಹೆಂಡ್ತಿ ಒಂದು ಕಡೆ ಹಿಂಗಿದ್ರೆ ಚೆನ್ನಾಗದ? ಚಂದ ಬಾಬಾ ನೋಡೋರ್ಗೆ ಅವ್ರು ಏನು ಅನ್ನಿಲ್ಲ ನಿಮ್ಮ ಅಪ್ಪನ ಮನೆಯವರು? ವರ್ಷಕ್ಕೊಂದು ಹಬ್ಬದಲ್ಲಿ ಗಂಡ ಬಿಟ್ಬಿಟ್ಟು ಬಂದಿದೆಯಲ್ಲ ನೀನು, ಮದುವೆ ಆದ ಹೊಸ ಹೊಸ್ತ್ರಲ್ಲೇ ಅಂತ. ಅಜ್ಜಿ ಯಾರು ಯಾಕೆ ಏನಂತಾರೆ ನನಗೆ? ಯಾರು ಏನೂ ಅಂದಿಲ್ಲ. ನಾನು ಈಗಲೇ ಬರೋದಿಲ್ಲ, ಇನ್ನೊಂದು ಸ್ವಲ್ಪ ದಿನ ಇರ್ತೀನಿ. ಇನ್ನೊಂದು ಸ್ವಲ್ಪ ದಿನ ಇದೆ? ಅದಕ್ಕೆ ಅದಕ್ಕವ ಕೊಡಿ ನಿಮ್ಮ ಅವ್ವ ಕೈಲೇ ಮಾತಾಡ್ತೀನಿ. ಸರಿ ಬಿಡು, ಗಂಡನ ಬಿಟ್ಬಿಟ್ಟು ನೀನು ಅಲ್ಲಿ ತಿಂಗ್ಳುಗಟ್ಟೆ ಕೂತ್ಕೊಂಡ್ರೆ ಇಲ್ಲಿ ಯಾರವ ಇಲ್ಲಿ ನೋಡೋರು ಮಾಡೋರು? ಅವೇದ ಅವಿನಾಶ ಬೇಜಾರು ಮಾಡ್ಕೊಂಡು ಕೂತದೆ. ಒಂದು ಫೋನ್ ಮಾಡ್ಬೇಡ ನಿನ್ನ ಗಂಡಂಗೆ, ಇದನ್ನೇ ಕಲ್ಸ್ಕೊಟ್ರೆ ನಿಮ್ಮ ಮನೆ. ನೋಡಿ, ಸುಮ್ಮನೆ ಬಾಯ್ ಮುಚ್ಕೊಂಡು ಫೋನ್ ಇಡಿ. ನಮ್ಮ ಮನೆಯವ್ರ ಬಗ್ಗೆ ಮಾತಾಡೋಕೆ ನೀವ್ಯಾರು? ಮನೆಯವ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ. ಯಾರ ಜೊತೆ ಮಾತಾಡಬೇಕು, ಏನು ಮಾಡಬೇಕು ಎಲ್ಲ ನಂಗೆ ಚೆನ್ನಾಗಿ ಗೊತ್ತಿದೆ. ನಂಗೆ ಸದ್ಯಕ್ಕೆ ಯಾರ ಜೊತೆ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ. ಫೋನ್ ಇಡಿ, ಬಾಯ್ ಮುಚ್ಕೊಂಡು. ಬಾಯ್ ಮುಚ್ಕೊಂಡು ಫೋನ್ ಇಡಿ. ಇದೇ ಬುದ್ಧಿ ಕಲ್ತಿರೋದು ನೀನು, ಇದೇ ಓದಿರೋದು ನೀನು. ಅಷ್ಟು ಓದ್ ದಬಾಕಿದ್ದೀನಿ, ಇಷ್ಟು ಓದ್ ದಬಾಕಿದ್ದೀನಿ ಅಂತ ಮಾತಾಡ್ತಿದ್ಯಲ್ಲ, ಇದೇ ಮಾತಾಡೋದು ನೀನು. ಹಾಂ, ಇದೇ ಓದಿರೋದು ನೀನು. ವಯಸ್ಸಾದವ್ರಿಗೆ ಹಿಂಗೆ ಮಾತಾಡೋದು ನೀನು. ಹಾಂ ಸರಿ ಬಿಡು ನೀನು. ನೋಡು ಮರ್ಯಾದಿಲಿ ಬಾ ನಾಳೆ ನಾಡ್ದು. ಓ ಹೋಗಿ ಅಲ್ಲಿ ಕುಂತ್ಕೊಬಿಟ್ರೆ ಇಲ್ಲೇ ನೋಡೋರು ಕಾಣೆ. ಹಾಂ, ನನ್ನ ಮಗ ಬೇಜಾರು ಮಾಡ್ಕೊಂಡು 3-4 ದಿನದಿಂದ ಊಟ ಮಾಡ್ದೆ ನಸ್ಕೊಂಡು ಕೂತದೆ. ಅಲ್ಲೋ ಕುಂತವಳೆ, ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ವಂತ ಇಂಟ್ರೆಸ್ಟ್ ಇವಳಿಗೆ. ಓ ಸರಿ ಬಿಡು, ನೋಡು ಮರ್ಯಾದಿಲಿ ಮಾ ಬಂದ್ಬಿಟ್ರೆ ಸರಿ ನೀನು ನಾಳೆ ನಾಡ್ದ್ರಲ್ಲಿ. ಹಾಂ, ನನ್ನ ಮಗನಿಗೆ ಫೋನ್ ಮಾಡು, ನನ್ನ ಮೊಮ್ಮಗನಿಗೆ ಫೋನ್ ಮಾಡ್ಬಿಟ್ಟು ಮಾತಾಡ್ಕೊಂಡು ಬಾ. ಹಾಂ, ಇಲ್ಲಾಂದರೆ ನಾನೇ ಬರ್ತೀನಿ ಅಲ್ಲಿಗೆ. ಬಂದ್ಬಿಟ್ಟು ಅದೇನು ದೊಡ್ಡ ದೊಡ್ಡವ್ರ ಹತ್ರ ಕೂರಿಸಿ ನ್ಯಾಯ ತೀರ್ಮಾನ ಮಾಡಿಸ್ತೀನಿ. ಸುಮ್ಮನೆ ಬಿಡೋ ಮಗಳಂತೂ ಅಲ್ಲ ನಾನು, ತಿಳ್ಕೊಬಿಡು, ನಿಮ್ಮ ಅಪ್ಪಂಗೂ ಹೇಳ್ಬಿಡು. ಅದೇನು ಮಾಡ್ತೀರೋ ಮಾಡಿಸ್ಕೋಗಿ, ನಾನಂತೂ ಬರೋದಿಲ್ಲ ಈಗ. ಇಡೀ ಫೋನು. ಹಲೋ ಹಲೋ, ಏನಾಯ್ತತೆ? ಅಲ್ಲ, ಕಟ್ಟೆ ಮಾಡ್ಬಿಟ್ಲು ನೋಡು ಫೋನ. ಹಾಂ, ಅವ್ರ ಅಪ್ಪಂಗೂ ಅವ್ರ ಅಮ್ಮಗೂ ಕೊಡು ಅಂದರೆ ಕೊಟ್ಟೇ ಇಲ್ಲ. ಹಾಂ, ಅವಳೇ ಮಾತಾಡಿದ್ಲು. ಹ್ಞೂ, ನಾನು ಬರೋದಿಲ್ಲ ಈಗ, ನಾನು ಬರೋಕ್ಕೆ ಮಾತಾಡೋಕ್ಕೆ ಯಾರ ಜೊತೆಲೂ ಇಂಟ್ರೆಸ್ಟ್ ಇಲ್ಲ. ಹಾಂ, ನೋಡ್ತೀನಿ ಯಾವಾಗ ಬರ್ತಾಡ್ಬೇಕು ಯಾವಾಗ ಬರ್ಬೇಕು ನಂಗೆ ಗೊತ್ತು. ಅದೇನು ಮಾಡ್ಕೋದಿರ ಮಾಡ್ಕೊಳ್ಳಿ ಅಂತ ಹೇಳಲ್ಲ ಇವಳು. ಹಾಂ, ಇವಳು ಹಿಂಗೆ ಬಿಟ್ಬಿಟ್ರೆ ನಮ್ಮ ಕೈಗೆ ಸಿಗೋದಿಲ್ಲ ಕಣಪ್ಪ ಯಶೋದ, ಇವಳು ಸಿಗೋದಿಲ್ಲ, ನಮ್ಮ ಕೈಗೆ ಸಿಗೋದಿಲ್ಲ ಇವಳು. ಏನು ಮಾಡೋದು? ಅಲ್ಲಿ ಹೋಗೋದ ಮಾಡೋದ ಅಂದರೆ ಈ ನನ್ನ ಮಗ ಬಿಡಕ್ಕಲ್ಲ. ಹಾಂ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಹೋಗೋದಕ್ಕೆ. ಏನತ್ತೆ ಮಾಡೋದು ಮತ್ತೆ? ಅಯ್ಯೋ ಕಾಣೆ ಕಾಣೆ ಸುಧಾ ಕಾಣೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇದೇ ಥರ ಸಪೋರ್ಟ್ ಮಾಡಿ. Thank you so much.